ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗ್ಬಿಟ್ಟಿದಾವೆ ಅಂತೆಲ್ಲ ಹೇಳಿದವ್ರು ನಾನಾ ನೀವಾ? ನಾವಾ ನೀವಾ?
MLA LAD sir, ದಯವಿಟ್ಟು ನಮ್ಮ MLA LAD release ಮಾಡಿ ಸರ್.
ಕೂತ್ಕೊಳ್ಳಪ್ಪ, ನಾನು ನೀನು ಹೊರಗಡೆ ಬಂದಾಗ ಇಬ್ರು ಮಾತಾಡೋಣ ಬಿಡಪ್ಪ,
2 ಕೋಟಿ ರೂಪಾಯಿ ಅನುದಾನ ಇನ್ನೂ ಕೊಟ್ಟಿಲ್ಲ ನೀವು MLA ಲ್ಯಾಡ್ದು. ಫಸ್ಟ್ ಅದನ್ನ ಕೊಡಿ ಸರ್, ಆಮೇಲೆ ಅಭಿವೃದ್ಧಿ ಮಾತಾಡಿ.
ನಾವಿಬ್ರು ಹೊರಗಡೆ ಮಾತಾಡೋಣ.
ಕೂತ್ಕೊಳ್ಳಿ.
MLA ಲ್ಯಾಡೇ ಕೊಟ್ಟಿಲ್ಲ ನೀವು.
ಸುರೇಶ್ ಗೌಡ, ನಾವಿಬ್ರು ಹೊರಗಡೆ ಮಾತಾಡೋಣ ಬಿಡಪ್ಪ.
ಹೇಳಿ ಸರ್. ಆಯ್ತು ಬಿಡಿ ಸರ್.
ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್, ಯಾಕೆ ಹಾಗೆ ನಿಲ್ತೀರಿ ನೀವು? ಯತ್ನಾಳ್, ಕೂತ್ಕೊಳ್ಳಿ ನೀವು.
MLA LAD Yatnal MLA LAD ಕೊಡಕ್ ಹೇಳ್ರಿ.
ಕೂತ್ಕೊಳ್ಳಿ, ಮಾತಾಡಿ ಮಾತಾಡಿ ಉತ್ತರ ಕೊಟ್ಟ ನಂತರ.
ಆಮೇಲೆ ಕ್ಲಾರಿಫಿಕೇಶನ್ ಕೇಳಲಿ, ನಾನು ರೆಡಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರು ಕೂಡ ನಾನು ಡಿಸ್ಟರ್ಬ್ ಆಗಲ್ಲ, ಹೇಳ್ಬೇಕಾದನ್ನೆಲ್ಲ ಹೇಳೇ ಹೇಳ್ತೀನಿ. ಸಮಯ ಹೋಗುತ್ತೆ ಅಷ್ಟೇ, ಸಮಯ ಹೋಗುತ್ತೆ ಅಷ್ಟೇ ಹೊರತು ಇವ್ರು ಏನೇ ಡಿಸ್ಟರ್ಬ್ ಮಾಡಿದ್ರು ಕೂಡ ಅಥವಾ ಪ್ರಯತ್ನ ಮಾಡಿದ್ರು ಕೂಡ ನಾನು ಡಿಸ್ಟರ್ಬ್ ಆಗಲ್ಲ. ಹೇಳ್ಬೇಕಾದದನ್ನೆಲ್ಲ ಹೇಳೇ ಹೇಳ್ತೀನಿ. ಮತ್ತೆ ಏನು ಹೇಳ್ಬೇಕು ಅಂತ ನನಗೆ ಗೊತ್ತಿದೆ, ಏನು ಹೇಳಬೇಕು ಅಂತ. ಇವ್ರು ಯಾಕಂದ್ರೆ ಸುಳ್ಳನ್ನೇ ಹಿಡ್ಕೊಂಡು ಜಗ್ಗಾಡಿಸ್ತಾರೆ. ಅದಕ್ಕೆ ಉತ್ತರ ಹೇಳ್ಬೇಕಲ್ಲ ಮಾನ್ಯ ಅಧ್ಯಕ್ಷ. ಬೇಕಾದ್ರೆ ನೀವು ವೆರಿಫೈ ಮಾಡ್ಕೊಳ್ಳಿ, ಸುಳ್ಳ ನಿಜನ ನಾ ಹೇಳೋದು. ಶಕ್ತಿ ಯೋಜನೆಗೆ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು 3.5 ಕೋಟಿ ಇದಕ್ಕೆ ನಾವು ಇಟ್ಟಿದ್ದಂಥ ಹಣ 2800 ಕೋಟಿ. ಕಳೆದ ಬಜೆಟ್ನಲ್ಲಿ, ಜುಲೈ ಬಜೆಟ್ನಲ್ಲಿ ನಾನು ಇಟ್ಟಿದ್ದಂಥ ಹಣ 2800 ಕೋಟಿ. ಇಲ್ಲಿವರೆಗೆ ಮಾರ್ಚ್ 13ರವರೆಗೆ ಅಲ್ಲ, ಫೆಬ್ರವರಿ 13ರವರೆಗೆ ಖರ್ಚಾಗಿದ್ದಂಥ ಹಣ 2208 ಕೋಟಿ. ಸುಳ್ಳ ಇದು? ಸುಳ್ಳ ಇದು?
ಮಕ್ಕಳೆಲ್ಲ JCB ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ. ಟೆಂಪೋ ಟ್ರಾವೆಲ್ ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ.
ಆಯ್ತಪ್ಪ, ನಿಮ್ ಕಾಲದಲ್ಲಿ ಹೋಗಿದ್ರು ಕೂತ್ಕೊಳ್ರಿ.
ಅದನ್ನೇ ಹೇಳಿದ್ದು ಸುಳ್ಳು ಸುಳ್ಳು, ಸಿದ್ದರಾಮಯ್ಯನವರ ಬಡ್ಜೆಟ್
ಆಯ್ತಪ್ಪ, ಆಯ್ತು.
ಆಯ್ತು.
ಈಗ ಇದು ಸುಳ್ಳ, ಇದು ಸುಳ್ಳ, ಇದು ಸುಳ್ಳ,
ಸುಳ್ಳು ಅಂತ ಹೇಳಿದ್ ನಾವು ಅದನ್ನೇ. 100 ಹೌದು, ಎಲ್ಲ ಮಕ್ಕಳು ಓದ್ತಾ ಇರೋ ಸುಳ್ಳ, JCB ಅಲ್ಲಿ ಓದ್ತಾ ಇರೋ ಸುಳ್ಳ.
ಅದು ಸತ್ಯ ಅಂತ ಇಟ್ಕೊಳ್ಳೋಣ.
ಮತ್ತೆ ಹೇಳಿ ಅಸತ್ಯ ಅಂತ ಹೇಳಿ.
Assuming for the argument sake, ಇದು ಸುಳ್ಳ, ಇದು ಸತ್ಯ ಅಂತ ಹೇಳಿ ಮತ್ತೆ ನಂತರ ಧೈರ್ಯವಾಗಿ ಇದು ನೀವು ಹೇಳೋದು ಸತ್ಯ, ನಾನು ಹೇಳ್ತೀನಿ.
ನಾವೇನು ವಿರೋಧ ಮಾಡಿಲ್ಲಲ್ಲ, ನಾವೇನು ವಿರೋಧ ಮಾಡಿದ್ರ? ಅಲ್ಲಲ್ಲ, ನಾವು ನೀವು ಫ್ರೀ ಕೊಟ್ಟಿರೋದ್ ವಿರೋಧ ಮಾಡಿದ್ರ ನಾವು? ನೀವ್ ಹೇಳಿ, ಹೌದು ಮಕ್ಕಳು ಓದ್ತಾ ಇರೋ JCB ಅಲ್ಲಿ ಸುಳ್ಳು ಅಂತ ಹೇಳಿ, ನೀವು ಹೇಳಿ ಸುಳ್ಳು ಅಂತ ಹೇಳ್ತೀರಾ?
ಇದರಲ್ಲಿ ಅದರಲ್ಲಿ ಬಸ್ಸು ಸಿಕ್ಕದೇನೆ ಅದರಲ್ಲಿ ಹೋಗಿರ್ತಕ್ಕಂಥದ್ದು ನೀ ಹೇಳ್ತಾ ಇದೀಯ, ಅದರಿಂದ ಸತ್ಯ ಅಂತ ಒಪ್ಕೋತೀನಿ.
ಮತ್ತೆ ಇಲ್ಲ ಇಲ್ಲ, ನಾನು ಹೇಳ್ತಾ
ಅಶೋಕ ಸತ್ಯ ಅಂತ ನೀನು ಒಪ್ಕೋ. ಹಾಗಾದ್ರೆ 160 ಕೋಟಿ ಮಹಿಳೆಯರು, 160 ಕೋಟಿ ಮಹಿಳೆಯರು, 160 ಕೋಟಿ
ಸಿದ್ದರಾಮಯ್ಯನವ್ರು ಹೇಳ್ತಾವ್ರೆ ಅಂತ ನಾನು ಅಂತ ಒಪ್ಕೊಂತೀನಿ ನಾನಷ್ಟೇ. ಸಿದ್ದರಾಮಯ್ಯನವ್ರು ಹೇಳ್ತಾವ್ರೆ ಅಂತ ನಾನು ಸತ್ಯ ಅಂತ ಒಪ್ಕೊಂತೀನಿ ಅಷ್ಟೇ.
ಆಯ್ತು.
ಮಹಿಳೆಯರು ಶಕ್ತಿ ಯೋಜನೆ ಆದ್ಮೇಲೆ 160 ಟ್ರಿಪ್ಗಳಲ್ಲಿ ಹೋಗಿ ಫ್ರೀಯಾಗಿ ಹೋಗಿದ್ದಾರೆ ಅಂತ ಒಪ್ಕೊಳ್ಳಪ್ಪ. ಅದು ಒಪ್ಕೊಳ್ಳಕ್ ತಯಾರಾಗಿಲ್ಲ.
ಸರ್, ದಿನಕ್ಕೆ ಎಷ್ಟು ಎವರೇಜ್ ಬಸ್ ಟ್ರಿಪ್?
ನಾನು ಒಪ್ಕೋತೀನಿ ಧೈರ್ಯವಾಗಿ, ಇವ್ರು ಒಪ್ಕೊಳ್ಳಿ. ಹಾಗಾದ್ರೆ ಒಪ್ಕೊಳ್ಳಕ್ ತಯಾರಾಗಿಲ್ಲ. ಮಾನ್ಯ ಅಧ್ಯಕ್ಷರೇ, 2208 ಕೋಟಿ ಫೆಬ್ರವರಿ 13ರವರೆಗೆ ಖರ್ಚಾಗಿದೆ. ಆಮೇಲೆ ಗೃಹ ಜ್ಯೋತಿ 1 ಕೋಟಿ 60 ಲಕ್ಷ ಗ್ರಾಹಕ ಕುಟುಂಬಗಳಿಗೆ, ಅಂದ್ರೆ ಸುಮಾರು 5 ಕೋಟಿಗೂ ಹೆಚ್ಚು ಜನರಿಗೆ 200 ಯೂನಿಟ್ವರೆಗೆ, 200 ಯೂನಿಟ್ವರೆಗೆ
ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅಂದ್ರಲ್ಲ, ಸುಳ್ತಾನೆ?
ಯಾವುದು?
ಅಲ್ಲ, ಯತ್ನಾಳವ್ರೆ, ಆ
ನೀವೇ ಹೇಳಿದಿರಲ್ಲ, ನಮ್ಮ ಹತ್ರನೇ ದಾಖಲೆನೇ ಇದೆ ಅದು.
ಯಾವುದು?
ಬಡವ್ರ ಮನೆಗೆ
ಆಯ್ತು.
200 ಯೂನಿಟ್ ವರೆಗೆ ಅಂತ ಹೇಳಿರೋದು ನಾನು.
ಹೋಗೇ ಇಲ್ಲ ನೀವು.
ಯಾವುದಿಲ್ಲ.
ಯತ್ನಾಳವ್ರ ಆ ಬಡವ್ರ ಮನೆಗೆ ಹೋಗೇ
ನೀವು
200 ಯೂನಿಟ್ ಒಳಗಡೆ
ಇಲ್ಲ ನೀವು.
ಇಲ್ಲ,
ನಾನು ಉಪಯೋಗಿಸಿದ್ರು
ಆ ಬಡವ್ರ ಮನೆ
ಮಹಾದೇವಪ್ಪನಿಗೂ ಫ್ರೀ,
ಫ್ರೀ, ನೀವು
ಲೈಟೇ ನೋಡಿಲ್ಲ ನೀವು.
ಕಾಕಾ ಪಾಟೀಲ್ಗೂ ಫ್ರೀ ಅಂತ ಹೇಳಿದ್ರಿ, ಅದು
ಉಪಯೋಗಿಸಿದ್ರು ಫ್ರೀ, ಬಸವರಾಜ ಬೊಮ್ಮಾಯಿ
ಅವರ
ಸುಳ್ಳು ತಾನೆ?
ಉಪಯೋಗಿಸಿದ್ರು ಫ್ರೀ,
ಕೂತ್ಕೊಳ್ಳಿ.
ಗೃಹಲಕ್ಷ್ಮಿ ಏನು ಅನ್ನೋದು ನೋಡೇ ಇಲ್ಲ ನೀವು.
ಯತ್ನಾಳ್ ಉಪಯೋಗಿಸಿದ್ರು ಫ್ರೀ, ಮಹಾದೇವಪ್ಪ ಉಪಯೋಗಿಸಿದ್ರು ಫ್ರೀ,
ಇದು ಸುಳ್ಳು, ಇದು ಸುಳ್ಳು, ಸುಳ್ಳು. ಅದನ್ನೇ ನಾವು ಸುಳ್ಳು ಅಂತ ಹೇಳಿದ್ದು.
ಆಯ್ತು.
ಪರಮೇಶ್ವರ ಉಪಯೋಗಿಸಿದ್ರು ಫ್ರೀ, 200 ಯೂನಿಟ್ ವರೆಗೆ. ಏನ್ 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 ಹೇಳ್ತೀರಿ?
200 ಯೂನಿಟ್ ಫ್ರೀ ಅಂತ ಹೇಳಿದಿರಿ.
ನೀವು ಯಾವತ್ತಾರು ಮಾಡಿದ್ರೇನ್ರಿ? ನೀವ್ ಯಾವತ್ತಾರು ಕೊಟ್ಟಿದ್ರಾ? ಯಾವತ್ತಾರು ಕೊಟ್ಟಿದ್ರಾ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.